Hi friends, welcome to my channel. ಇದು Rashmi's vlogs. ಇವತ್ತಿನ ಒಂದು ದಿನದಲ್ಲಿ ಮುಖದಲ್ಲಿರೋ ಹೇರ್ಸ್ ಹೇಗೆ ಮನೆಯಲ್ಲೇ ಹೇಗೆ ಹೇರ್ಸ್ ರಿಮೂವ್ ಮಾಡ್ಕೊಳ್ಬೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡಕ್ಕಂತ ಹೇಳ್ಬಿಟ್ಟು ಬಂದಿದ್ದೀನಿ. ಇದನ್ನು ವಾರದಲ್ಲಿ 2-3 ದಿನ ಅಪ್ಲೈ ಮಾಡಬೇಕು. ವಾರದಲ್ಲಿ 2-3 ದಿನ ಇದನ್ನು ಯೂಸ್ ಮಾಡಬೇಕು. ಹಾಗೆಯೇ ಇದನ್ನು ಒಂದು 10 ಮಿನಿಟ್ಸ್ ಫೇಸ್ಗೆ ಅಪ್ಲೈ ಮಾಡಿದ್ರೆ ಸಾಕು. ನಿಧಾನವಾಗಿ ಫೇಸಲ್ಲಿರೋ ಹೇರ್ಸ್ ಎಲ್ಲ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಫ್ರೆಂಡ್ಸ್, ಮುಖದ ಮೇಲೆ ಹೇರ್ಸ್ ಒಂದೊಂದು ರೀಸನಿಂದ ಬರುತ್ತೆ. ಒಂದೊಂದು ಸಾರಿ ಜೆನೆಟಿಕ್ಸಿಂದ, ಹಾಗೆ ಹಾರ್ಮೋನ್ಸಿಂದ, ಹೀಗೆ ಒಂದೊಂದು ರೀಸನ್ ಇರುತ್ತೆ. ಹೇಗೆ ಅಂತ ಹೇಳೋದಕ್ಕಾಗಲ್ಲ. ಒಬ್ಬೊಬ್ಬರು ಬಾಡಿ ಒಂದೊಂದು ಥರ ಇರುತ್ತೆ. ಫೇಸ್ ಹೇರ್ಸ್ನ ರಿಮೂವ್ ಮಾಡೋದಕ್ಕೆ ನಾವು ಥ್ರೆಡಿಂಗ್ ಮಾಡ್ತೀವಿ, ಶೇವಿಂಗ್ ಮಾಡ್ಕೊತೀವಿ, ಹಾಗೆ ವ್ಯಾಕ್ಸಿಂಗ್ ಮಾಡ್ತೀವಿ, ಮತ್ತು ಲೇಸರ್ ಟ್ರೀಟ್ಮೆಂಟ್ ಕೂಡ ನಾವು ಮಾಡಿಸ್ಕೋತೀವಿ. ಬಟ್ ಯಾವುದು ಯೂಸ್ ಆಗಿರೋದಿಲ್ಲ. ಥ್ರೆಡಿಂಗ್ ಬೇರೆ ನೋವಾಗುತ್ತೆ, ಹಾಗೆ ವ್ಯಾಕ್ಸಿಂಗ್ ಮಾಡ್ಕೋತೀವಿ, ಅದು ಕೂಡ ನೋವಾಗುತ್ತೆ ನಮಗೆ. ಹಾಗೆ ಶೇವಿಂಗ್ ಮಾಡ್ಕೋತೀವಿ, ಮತ್ತೆ ಮತ್ತೆ ಹೇರ್ಸ್ ಬರ್ತಾನೆ ಇರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಹಾಗೆ ಮತ್ತೆ ಹೇರ್ಸ್ ಬಂದಂಗೂ ಲೇಸರ್ ಟ್ರೀಟ್ಮೆಂಟಿಗಂತ ಹೋಗ್ತೀವಿ, ಅದು ಕೂಡ ತುಂಬ ಕಾಸ್ಟ್ಲಿ. ಇಂದ ಇಷ್ಟೆಲ್ಲ ಮಾಡಿಸಿದ್ರೆ ಹೇರ್ಸ್ ಹೋಗುತ್ತೆ ಅನ್ನೋದಕ್ಕೆ ಹೇಳೋದಕ್ಕಾಗೋದಿಲ್ಲ. ಈ ರೀತಿ ಅಂದರೆ ಈಗ ಹೋಮ್ ರೆಮಿಡಿ ಮಾಡಿದ್ರೆ ಕೆಲವ್ರಿಗೆ ಹೆಲ್ಪ್ ಆಗುತ್ತೆ, ಕೆಲವ್ರಿಗೆ ಸ್ಲೋ ಆಗಿ ಹೆಲ್ಪ್ ಆಗುತ್ತೆ. ಆದರೆ ಬಟ್ ಇದು ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಬನ್ನಿ, ಇವತ್ತು ನಾನು ಹೇಗೆ ಯೂಸ್ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. 2 ಚಮಚ ಕಡಲೆ ಹಿಟ್ಟು, ಸ್ವಲ್ಪ ಅರಿಶಿಣ, ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಅಂದರೆ ಒಂದು ಸ್ಪೂನ್ ಸಾಕು ಕೊಬ್ಬರಿ ಎಣ್ಣೆ. ಹಾಗೆ ಸ್ವಲ್ಪ ಲಿಂಬೆಹಣ್ಣು, 1 ಚಮಚ ಲಿಂಬೆಹಣ್ಣು. ಓಕೆ, ಮತ್ತು ಕಾಯಿಸಿದ ಇರೋ ಹಾಲು, ಕಾಯಿಸಿರಬಾರ್ದು, ಓಕೆನಾ? ಇದನ್ನು ಕಾಯಿಸಿದಾರ ಹಾಲು ಇದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ಸ್ಪೂನಲ್ಲಿ ಮಾಡ್ಕೊಳ್ಳಿ, ನಾನು ಹೀಗೆ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಗಂಟು ಗಂಟಿರುತ್ತೆ, ಗಂಟು ಗಂಟೆಲ್ಲ ಇರಬಾರ್ದು. ಓಕೆನಾ? ಆಯಿತು, ರೆಡಿ ಆಯಿತು. ಇವಾಗ ಫೇಸ್ಗೆ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದನ್ನು ಹೀಗೆ ಹೀಗೆ ಅಪ್ಲೈ ಮಾಡಬೇಕು, ಈ ಸರ್ಕಲ್ ರೀತಿ. ಹೀಗೆ ಅಪ್ಲೈ ಮಾಡಿ. ಓಕೆ, ನಾನಿಲ್ಲಿ ಹಾಲಲ್ಲಿ ಮಾಡ್ತಿದ್ದೀನಿ, ನೀವು ವಾಶ್ರೂಮಲ್ಲಿ ಮಾಡಿ, ಯಾಕಂದರೆ ಇಲ್ಲಿ ಕೆಳಗೆಲ್ಲ ಬೀಳುತ್ತೆ. ನಾನು ಇಲ್ಲಿ ತನಕ ಅಪ್ಲೈ ಮಾಡ್ತೀನಿ, ನೀವು ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಬೋದು. ಸ್ಲೋ ಆಗಿ ಅಪ್ಲೈ ಮಾಡಿ. ನಾನಿವತ್ತು ಕೈಗೆ ಅಪ್ಲೈ ಮಾಡಿ ತೋರಿಸ್ಬೇಕಂತ ಇದ್ದೆ, ಯಾಕಂದರೆ ನನಗೆ ಸ್ವಲ್ಪ ಜ್ವರ, ಶೀತ, ಕೆಮ್ಮು ಎಲ್ಲ ಶುರು ಆಗಿದೆ. ಮತ್ತು ಇದನ್ನು ಮತ್ತೆ ಫೇಸ್ ಪ್ಯಾಕ್ ಮಾಡ್ಕೊಂಡ್ರೆ ಮತ್ತು ನನಗೆ ಥಂಡಿ ಆಗುತ್ತೆ. ಇರಲಿ, ಆದರೂ ಮಾಡ್ತಾಯಿದ್ದೀನಿ. ಕಾಣ್ತಾ ಇದೆ ಅಲ್ವಾ? ಹೀಗೆ ಅಪ್ಲೈ ಮಾಡಬೇಕು. ಇವಾಗ ಫೇಸ್ ಪ್ಯಾಕ್ ಇವಾಗ ಡ್ರೈ ಆಗಿದೆ. ಅದನ್ನು ಹೇಗೆ ಸ್ಕ್ರಬ್ ಮಾಡ್ಕೊಳೋದಂತ ತೋರಿಸ್ಕೊಡ್ತೀನಿ. ಹೀಗೆ ಹೀಗೆ ಈಗ ಸ್ಕ್ರಬ್ ಮಾಡಿದ್ರೆ ಇದೆಲ್ಲ ಹೀಗೆ ಉದುರೋಗುತ್ತೆ. ಹೀಗೆ ಸ್ಲೋಲಿ ಹೀಗೆ.
ಹೀಗೆ ಹೀಗೆ ಸ್ಕ್ರಬ್ ಮಾಡ್ಕೊಳ್ಬೇಕು. ಈ ಸ್ಕ್ರಬ್ ಮಾಡ್ಕೊಳ್ಳಿ. ಸಿನ್ಸ್ ಡ್ರೈ ಸ್ಕಿನ್ ಇದ್ದಾರೋ ಸ್ವಲ್ಪ ಹುಷಾರಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಹೀಗೆ ಹೀಗೆ ಸ್ಕ್ರಬ್ ಮಾಡಿಕೊಡ್ಬೇಕು. ಹಾಗೆ ಫೇಸಲ್ಲಿ ಸ್ವಲ್ಪ ಜಾಸ್ತಿನೇ ಹೇರ್ಸ್ ಇತ್ತು ಅಂದರೆ ಒಂದು 10 ಮಿನಿಟ್ಸ್ ಜಾಸ್ತಿನೇ ಹೀಗೆ ಸ್ಕ್ರಬ್ ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಹೀಗೆ ಸ್ಕ್ರಬ್ ಮಾಡ್ಕೊಳ್ಳಿ. ಹೀಗೆ ಸ್ಕ್ರಬ್ ಮಾಡಿದ್ರೆ ಹಾಗೆ ಉದುರೋಗುತ್ತದು. ಹೀಗೆ ಸ್ಕ್ರಬ್ ಮಾಡ್ಕೊಳ್ಬೇಕು. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಅದು ನಾರ್ಮಲ್ ವಾಟ್ರಲ್ಲೇ ಫೇಸ್ ವಾಶ್ ಮಾಡಬೇಕು ಕೂಡ. ಮತ್ತು ಡ್ರೈ ಸ್ಕಿನ್ ಇರೋರು ಸ್ವಲ್ಪ ಹುಷಾರಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಹಾಗೆ ಆಯಿಲಿ ಸ್ಕಿನ್ ಮತ್ತು ಕಾಂಬಿನೇಷನ್ ಸ್ಕಿನ್ ಇರುತ್ತಲ್ವ, ಅವ್ರು ಸ್ವಲ್ಪ ಜಾಸ್ತಿನೇ ಮಾಡಿಕೊಂಡ್ರೆ ಏನು ಪರವಾಗಿಲ್ಲ. ಈಗ ಅರಿಶಿನ ಯೂಸ್ ಮಾಡಿದ್ದೀವಿ ನಾವು, ಸಾರಿ, ಕಡಲೆ ಹಿಟ್ಟು ಯೂಸ್ ಮಾಡಿದ್ದೀವಿ. ಕಡಲೆ ಹಿಟ್ಟು ನಮಗೆ ಫೇಸಲ್ಲಿರೋ ಹೇರ್ಸ್ ರಿಮೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಈಗ ನಿಮಗೆ ಗೊತ್ತಿದೆ ಅಲ್ವಾ, ಈಗ ಕಡಲೆ ಹಿಟ್ಟಿಂದನೂ ಮಕ್ಕಳಿಗೆ ನಾವು ಸಣ್ಣ ಮಕ್ಕಳಿಗೆ ಕಡಲೆ ಹಿಟ್ಟು ಯೂಸ್ ಮಾಡ್ತೇವೆ, ಕೈ ಕಾಲಿಗೆ ಮೈಗೆಲ್ಲದಕ್ಕೂ ಹಚ್ತೀವಿ ನಾವು. ಅದರಿಂದನೂ ಕೂಡ ಮಕ್ಕಳಿಗೆ ಒಂದು ಕಲ್ಲರ್ ಕೊಡೋದಕ್ಕೊಂದು ಹೆಲ್ಪ್ ಮಾಡುತ್ತೆ ಇದು ಕಡಲೆ ಹಿಟ್ಟು. ಈಗ ಲೆಮನ್ ಕೂಡ ನಾವು ಯೂಸ್ ಮಾಡಿದ್ದೀವಿ. ಅದರಲ್ಲೂ ಕೂಡ ಬ್ಲೀಚಿಂಗ್ ಏಜೆಂಟ್ ಕೂಡ ಇದೆ. ಹಾಗೆ ಅದು ಹೇರ್ಸ್ ಕೂಡ ಲೈಟ್ ಮಾಡುತ್ತೆ. ಹಾಗೆ ಅಲ್ಲಿರೋ ಹೇರ್ಸ್ ಕೂಡ ಕಡಿಮೆ ಆಗ್ತಾನೂ ಹೋಗುತ್ತೆ. ಹಾಲು ಯೂಸ್ ಮಾಡಿದ್ದೀವಿ, ಹಾಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀವಿ. ಇದು ಮಾಯ್ಶ್ಚರೈಸ್ ಮಾಡೋಕ್ಕೆ ಸ್ಕಿನ್ನ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ಕಿನ್ ಟೋನ್ಗೂ ಹೆಲ್ಪ್ ಮಾಡುತ್ತೆ, ಸ್ಕಿನ್ ಲೈಟನಿಂಗೂ ಹೆಲ್ಪ್ ಮಾಡುತ್ತೆ. ಹಾಗೆ ಅರಿಶಿನ ಕೂಡ ಅಷ್ಟೇ, ಅದು ಒಂದು ಫೇಸಲ್ಲಿರೋ ಹೇರ್ಸ್ ಕೂಡ ರಿಮೂವ್ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ಅರಿಶಿನ ಕೂಡ. ಈ ಅರಿಶಿಣ ಮಾತ್ರ ಬೆಸ್ಟ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ.
ಇಂಗ್ರೀಡಿಯೆಂಟ್ ಕೂಡ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಅದು. ಯಾರೂ ಏನು ಭಯ ಪಡೋದು ಬೇಡ, ಏನೋ ಸೈಡ್ ಎಫೆಕ್ಟ್ಸ್ ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅನ್ನೋದು ಭಯ ಬೇಡ ನಿಮಗೆ. ಏನೇ ಹೋಮ್ ರೆಮಿಡಿ ಮಾಡಿರಿ, ಫೇಶಿಯಲ್ ಮಾಡಿ, ಫೇಸ್ ಪ್ಯಾಕ್ ಮಾಡ್ಕೊಳ್ಳಿ. ಅದ್ರಿಗಿಂತ ಮುಂಚೆ ಫಸ್ಟ್ ನೀವು ಫೇಸ್ ವಾಶ್ ಮಾಡ್ಕೊಳ್ಳಿ. ಯಾಕಂದರೆ ಒಂದೊಂದು ಸಲ ಕ್ರೀಮ್ ಹಾಕ್ಕೊಂಡಿರ್ತೀವಿ, ಹಾಗೆ ಮೇಕಪ್ ಮಾಡ್ಕೊಂಡಿರ್ತೀವಿ. ಆವಾಗ ಏನಾಗುತ್ತೆ ಅಂದರೆ, ನಾವು ಏನೇ ಒಂದು ನಾವು ಫೇಸ್ ಪ್ಯಾಕ್ ಹಾಕ್ಕೊಂಡ್ರೂ ಒಳ್ಳೆ ರಿಸಲ್ಟ್ ಕೊಡಲ್ಲ ಅದರಲ್ಲಿ. ಇದೊಂದು ಫೇಸ್ ಪ್ಯಾಕ್ ಥರ, ಆಮೇಲೆ ಸ್ಕ್ರಬ್ ಮಾಡೋದಕ್ಕೂ ಹೆಲ್ಪ್ ಮಾಡುತ್ತೆ. ಹಾಗೆ ಡ್ರೈ ಸ್ಕಿನ್ ಇರೋರು ಸ್ವಲ್ಪ ಹುಷಾರಾಗಿ ಸ್ಕ್ರಬ್ ಮಾಡಿ, ಈಗಲೇ ಹೇಳಿದ್ದೀನಿ. ಹಾಗೆಯೇ ಫೇಸ್ ಪ್ಯಾಕ್ ಮಾಡಿಕೊಂಡು, ಆಮೇಲೆ ಲಾಸ್ಟಿಗೆ ಸ್ಕ್ರಬ್ ಮಾಡಿಕೊಂಡು, ಆಮೇಲೆ ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಬೇಕು ನೀವು. ಹಾಗೆ ಫೇಸ್ ವಾಶ್ ಮಾಡಾದಮೇಲೆ ಯಾವ್ದಾರು ಮಾಯ್ಶ್ಚರೈಸ್ ಕ್ರೀಮ್ ಹಾಕ್ಬೋದು. ಹಾಗೆ ನಾನೇನು ಮಾಡಿದ್ದೀನಿ ಅಂದರೆ, ಇವಾಗ ಅಲೋವೆರಾ, ಈ ಅಲೋವೆರಾ ತೊಗೊಂಡು ಫೇಸ್ಗೆ ಅಪ್ಲೈ ಮಾಡ್ತೀನಿ. ಹೀಗೆ ಫೇಸ್ಗೆ ಅಪ್ಲೈ ಮಾಡಬೇಕು, ಹೀಗೆ ಹೀಗೆ ಹೀಗೆ. ಹೀಗೆ ಫೇಸ್ಗೆ ಅಪ್ಲೈ ಮಾಡಿ ಬಿಟ್ಬಿಡಿ. ಈ ಹೋಮ್ ರೆಮಿಡಿ ಅಪ್ಲೈ ಮಾಡಿ ಫೇಸ್ಗೆ. ಆದಮೇಲೆ ಹೇರ್ಸ್ ಕಮ್ಮಿ ಆಗಿದೆ ಅಂದರೆ ನನಗೊಂದು ಕಮೆಂಟ್ ಮಾಡಿ, ಏನಾಗಿದೆ ಅಂತ ನನಗೆ ತಿಳಿಸ್ಕೊಡಿ ಫಸ್ಟ್. ಓಕೆನಾ ಫ್ರೆಂಡ್ಸ್? ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ನಮಸ್ಕಾರ.